ಅವರಿಗೆ ನಿಮ್ಮ ಪ್ರೀತಿನೇ ಅರ್ಥ ಆಗ್ತಿಲ್ಲ ಅಂದಮೇಲೆ ಯಾಕೆ ಅವ್ರ ಹಿಂದೆ ಹಿಂದೆ ಹೋಗಿ ಅವರಿಗೂ ಡಿಸ್ಟರ್ಬ್ ಮಾಡ್ತಾ ಪ್ರೀತಿನ ಭಿಕ್ಷೆ ಬೇಡ್ತೀರಾ? ಇವತ್ತು ಎಷ್ಟೋ ಜನ ಕೆಲಸ ಮಾಡ್ತಾರೆ. ಎಸ್, ನೀವು ಪ್ರಪೋಸ್ ಮಾಡ್ತೀರಾ, ಇಷ್ಟಪಡ್ತೀರಾ, ವೆಲ್, ಆದರೆ ಅವ್ರಿಗೆ ಇಷ್ಟ ಇಲ್ಲ ಅಂತ ಅವ್ರು ಹೇಳಿದ ಮೇಲೂ ನೀವು ಅವ್ರ ಹಿಂದೆ ಹಿಂದೆ ಹೋಗಿ ಎಸ್ ನಮ್ಮನ್ನು ಲವ್ ಮಾಡು, ಪ್ರೀತಿ ಮಾಡಿ ಅಂತ ಭಿಕ್ಷೆ ಬೇಡಬೇಡಿ. ಪ್ರೀತಿ ಅದಾಗಿ ಹುಟ್ಟಬೇಕು, ಮನಸಾರೆ ಬರಬೇಕದು, ನಂಬಿಕೆ ಇರಬೇಕು ಇವ್ರ ಮೇಲೆ. ಎಸ್, ನಮಗೆ ಸರಿಯಾದವರು ಅಂತ ಅನಿಸ್ಬೇಕು ಅವ್ರಿಗೆ. ಬಟ್ ಎಷ್ಟೋ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವ್ರಿಗೆ ಇಷ್ಟ ಆಗಿಬಿಡ್ತಾರೆ, ಅವ್ರ ಕ್ಯಾರೆಕ್ಟ್ರು, ಅವ್ರ ಅಂದಾನೋ, ಅವ್ರ ಚಂದಾನೋ, ಏನೋ ಸಮಥಿಂಗ್ ಇಂಪ್ರೆಸ್ ಆಗಿಬಿಡ್ತಾರೆ, ಇಷ್ಟ ಆಗಿಬಿಡ್ತಾರೆ. ಬಟ್ ಇವ್ರು ಪ್ರಪೋಸ್ ಮಾಡ್ತಾರೆ, ಪ್ರಪೋಸ್ ಮಾಡಿದ ತಕ್ಷಣ ಅವ್ರು ಒಪ್ಕೊಬೇಕು. ಇಲ್ಲ ಒಪ್ಸೋ ತನಕನೂ ಇವ್ರು ಬಿಡೋದು ಇಲ್ಲ. ಯಾರಿಗೂ ಬಲವಂತವಾಗಿ ಒಪ್ಪಿಸ್ಬೇಡಿ ನಮ್ಮನ್ನು ಇಷ್ಟಪಡಿ ಅಂತ ಹೇಳಿ ನೀವು. ಯಾಕೆ ಅಂತ ಹೇಳಿದ್ರೆ, ನೀವು ಹಸುವು ಇದ್ದವರಿಗೆ ನೀವು ಅಳಸಿದನ್ನ ಕೊಟ್ಟರು ಬಿರಿಯಾನಿ ರೇಂಜಿಗೆ ತಿಂತಾರೆ. ಅದೇ ಹೊಟ್ಟೆ ತುಂಬಿರೋರಿಗೆ ನೀವು ಚೆನ್ನಾಗಿರ್ತಕ್ಕಂಥ ಬಿರಿಯಾನಿ ಕೊಟ್ಟರು ತಿನ್ನಲ್ಲ. ಇದು ಆ್ಯಕ್ಚುಲಿ I think ಗೊತ್ತಿರೋವಂಥ ಸತ್ಯನೇ. ಬಟ್ ಸ್ಟಿಲ್ ನಾವು ಮರ್ತು ಬಿಡ್ತೀವಿ. ಏನಕ್ಕೆ ಅಂತ ಹೇಳಿದ್ರೆ, ಆ ಪ್ರೀತಿಯಿಂದ ಲೈಫ್ ಚೆನ್ನಾಗಿರ್ಬೇಕು. ಆ್ಯಕ್ಚುಲಿ ಆ ಪ್ರೀತಿಯಿಂದ ಜೀವನ ಎಲ್ಲೋ ಒಂದು ಕಡೆಗೆ ಅಸ್ತವ್ಯಸ್ತ ಆಗಬಾರ್ದು. ಆ್ಯಂಡ್ ನೋಡಿ, ಈ ಪ್ರೀತಿ ಏನಕ್ಕೆ ಬೇಕು ಫಸ್ಟ್ ಆಫ್ ಆಲ್ ನಮ್ಮ ಲೈಫಿಗೆ ಅಂತ ಹೇಳಿದ್ರೆ, ಬಾಳಿ ಬದುಕೋಕೆ ಆ್ಯಂಡ್ ನಮ್ಮ ಲೈಫು ತುಂಬ ಚೆನ್ನಾಗಿರಬೇಕು, ಒಂದು ಸಪೋರ್ಟಿವ್ ಆಗಿ ಒಂದು ಅರ್ಧಾಂಗಿ ಅಂತ ಸಿಗಬೇಕು. ಅದಕ್ಕೋಸ್ಕರ ಒಂದು ಪ್ರೀತಿ ಬೇಕಾಗಿರುತ್ತೆ ಲೈಫಲ್ಲಿ. ಬಟ್ ನಾವು ಮಾಡೋ ಮಿಸ್ಟೇಕ್ ಏನು ಅಂತ ಹೇಳಿದ್ರೆ, ಅವ್ರಿಗಿನ್ಯಾರೋ ಇಷ್ಟ ಇರ್ತಾರೆ, ಬಟ್ ನಾವು ಅವ್ರ ಹಿಂದೆ ಅಲಿತಾ ಇರ್ತೀವಿ. ನಮ್ಮ ಪ್ರೀತಿ ಮಾಡಿ ಒಪ್ಕೊಳ್ಳಿ ನಮ್ಮ ಪ್ರೀತಿನ, ನಾವು ತುಂಬ ಚೆನ್ನಾಗಿ ಹಂಗೆ ನೋಡ್ಕೊಳ್ತೀವಿ, ಹಿಂಗೆ ನೋಡ್ಕೊಳ್ತೀವಿ. ನೀವು ಹೆಂಗೂ ನೋಡ್ಕೊಳ್ಳೋದು ಬೇಡ, ನಿಮ್ಮ ಪ್ರೀತಿ ಅರ್ಥ ಆಗಿದ್ದರೆ ಅವರೇ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ. ಎಸ್, ಇದು ಭಾಳ ಜನರಿಗೆ ಇದು ಅರ್ಥ ಆಗ್ಬೇಕು ಆ್ಯಕ್ಚುಲಿ. ಏನಂತ ಹೇಳಿದ್ರೆ, ನೀವು ಪ್ರಪೋಸ್ ಮಾಡಿದಾಗ ಒಪ್ಕೊಂಡು ಎಸ್ ನಿಮ್ಮ ಜೊತೆಗೆ ನಾವಿದ್ದೀವಿ, ಅಥವಾ ಟೈಮ್ ಕೇಳ್ತಾರೆ, ಟೈಮ್ ಕೇಳ್ಕೊಂಬಿಟ್ಟು ಎಸ್ ನಂಗೆ ಟೈಮ್ ಕೊಡಿ, ನಿಮ್ಮ ಪ್ರೀತಿನ ನಾನು ಹೇಳ್ತೀನಿ ಅಂತೇಳಿ ಟೈಮ್ ತೊಗೊಂಡ್ಮೇಲೆ ಒಪ್ಕೊಳ್ತಾರೋ ಬಿಡ್ತಾರೋ. ಒಪ್ಕೊಂಡ್ರೆ ಓಕೆ, ಸಪೋಸ್ ಒಪ್ಕೊಂಡಿಲ್ಲ ನಿಮ್ಮ ಪ್ರೀತಿನ ಅಂತ ಹೇಳಿದ್ರೆ ಅಲ್ಲಿಗೆ ಬಿಟ್ಬಿಡಿ. ಯಾಕೆ ಬಲವಂತವಾಗಿ ಅವ್ರನ್ನ ಒಪ್ಪಿಸಿ ಜೀವನ ಪೂರ್ತಿ ನೀವು ಕಣ್ಣೀರು ಹಾಕ್ತೀರಾ, ಒದ್ದಾಡ್ತೀರಾ? ಅವ್ರಿಗೂ ನಿಮ್ಮ ನಂಬಿಕೆ ಬರಬೇಕು, ಭಾವನೆಗಳು ಇಷ್ಟ ಆಗ್ತಾ ಹೋಗಬೇಕು, ಆವಾಗ ಬದುಕು ಸುಂದರ ಆಗ್ತಾ ಹೋಗುತ್ತೆ, ರೈಟ್? ಅದಕ್ಕೇನೆ ಅರ್ಥ ಆಗದ ಪ್ರೀತಿ ಬದುಕನ್ನು ಈ ದಾರ ಹರಿದ ಗಾಳಿಪಟ ಹೆಂಗೆ ದಿಕ್ಕಿಲ್ದಂಗೆ ಹೋಗ್ತಾ ಇರತ್ತೋ ಹಾಗೆ ಬದುಕಂಗೆ ಹೋಗ್ತಾ ಇರತ್ತೆ. ಅರ್ಥ ಆಗದ ಪ್ರೀತಿ ಬದುಕಲ್ಲಿ ಸಿಕ್ಕರೆ ಹೇಗೆ ಒಂದು ಸಂಸಾರಕ್ಕೆ ಗಂಡು ಹೆಣ್ಣು ಒಂದು ಜೋಡಿ ಎತ್ತು ಥರ ಹೋಗ್ತಾ ಇರತ್ತೆ, ಹಂಗೆ ಅರ್ಥ ಆಗಿರ್ತಕ್ಕಂಥ ಪ್ರೀತಿನಲ್ಲಿ ಒಂದು ಜೋಡಿ ಎತ್ತು ಹೇಗೆ ಸಾಕ್ತಾ ಇರತ್ತೆ ಒಂದು ಬಂಡಿ ಎಳೆಯುವಾಗ, ಹಾಗೆ ಗಂಡು ಹೆಣ್ಣು ಅದೇ ಥರ ಸಾಕ್ತಿರ್ಬೇಕು. ಅದು ಆಗೋದು ಅರ್ಥ ಆಗಿರ್ತಕ್ಕಂಥ ಒಂದು ಪ್ರೀತಿನಲ್ಲಿ ಮಾತ್ರ. ಬಟ್ ಬೇರೆ ಅರ್ಥ ಆಗದ ಪ್ರೀತಿ ಅಂತ ಹೇಳಿದ್ರೆ ಬಲವಂತವಾಗಿ ನೀವು ತುಂಬ, ಕೆಲವರು ಹೆಂಗೆ ಅಂದರೆ ಅಚ್ಚೆ ಹಾಕ್ಸ್ಕೊಳ್ತಾರೆ, ತುಂಬ ಪ್ರಯತ್ನ ಪಟ್ಟು ಆ ಪ್ರೀತಿನ ಒಪ್ಕೊಳ್ತಾರೆ. ಅದಲ್ಲ, ಪ್ರೀತಿ ಹೇಗಿರಬೇಕು ಅಂತ ಹೇಳಿದ್ರೆ, ನಿಮ್ಮಲ್ಲಿ ಎಷ್ಟು ಆ ಭಾವನೆಗಳು ಖುಷಿಯಿಂದ ತುಂಬಿ ತುಳುಕಾಡ್ತಿರ್ತವೆ, ಅವರಲ್ಲೂ ಆ ಭಾವನೆಗಳು ಖುಷಿಯಿಂದ ತುಂಬಿ ತುಳುಕಾಡ್ತಿರ್ಬೇಕು. ನಿಮ್ಮನ್ನು ನೋಡೋಕೆ, ನಿಮ್ಮ ಜೊತೆ ಮಾತಾಡೋಕ್ಕೆ, ನಿಮ್ಮ ಜೊತೆ ಟೈಮ್ ಕಳೆಯೋಕೆ, ನಿಮ್ಮನ್ನು ಕೇರ್ ಮಾಡೋಕೆ, ನಿಮ್ಮನ್ನು ನಂಬೋಕೆ, ಇದೆಲ್ಲ ಅವರಲ್ಲೂ ಆಗಬೇಕು. ಆವಾಗ ಆ ಪ್ರೀತಿ ತುಂಬ ಚೆನ್ನಾಗಿರುತ್ತೆ. ಆ ಪ್ರೀತಿ ಚೆನ್ನಾಗಿದ್ದಾಗ ಬದುಕು ಚೆನ್ನಾಗಿರುತ್ತೆ. ಇದು ನಡಿಬೇಕಾಗಿರೋದು. ಬಟ್ ಅವರಲ್ಲಿ ಯಾವ ಬದಲಾವಣೆಗಳೂ ಇಲ್ಲ, ಆದರೂ ಅವರು ಬೇಕು ಅಂತ ನಾವು ಅವ್ರ ಹಿಂದೆ ಹಿಂದೆ ಅಲಿತಾ ಇರ್ತೀವಿ. ಇವತ್ತು ಮೋಸ್ಟ್ ಆಫ್ the cases ನೋಡಿ, ಬದುಕಲ್ಲಿ ತುಂಬ ಇಷ್ಟಪಟ್ಟು ಯಾವುದೋ ಒಂದು ಫುಡ್ಡನ್ನು ತಿಂತೀವಿ ನಾವು, ಅದು ತುಂಬ ಚೆನ್ನಾಗಿ ಆರೋಗ್ಯಕ್ಕೆ ನಮಗೆ ಸೆಟ್ ಆಗತ್ತೆ. ಅದು ಇಷ್ಟ ಇಲ್ಲದೆ ಇರತಕ್ಕಂಥದ್ದು ಒಂದು ತುತ್ತು ಹೋಗಲ್ಲ, ಒಂದು ತುತ್ತು ಕೂಡ ತಿನ್ನಲಿಕ್ಕೆ ಆಗೋದಿಲ್ಲ. ಅದು ಇಷ್ಟ ಆಗಿರೋದು ಹೊಟ್ಟೆ ತುಂಬ ಊಟ ಮಾಡ್ತೀವಿ ನಾವು. ಇದರ ಅರ್ಥ ಏನಂದರೆ, ಇಬ್ಬರಲ್ಲೂ ಇಷ್ಟಪಟ್ಟು ಇಬ್ಬರು ಅರ್ಥ ಮಾಡಿಕೊಂಡು ಆ ಪ್ರೀತಿನ ಒಪ್ಕೊಂಡ್ರೆ ಜೀವನ ಪೂರ್ತಿ ಚೆನ್ನಾಗಿರ್ಬೋದು. ಆ್ಯಂಡ್ ಹೊಟ್ಟೆ ತುಂಬ ಊಟ ಮಾಡ್ದಂಗೆ ಮನಸ್ಫೂರ್ತಿ ಭಾವನೆಗಳು ಊಟ ಮಾಡ್ತಾ ಜೀವನನ ಸಾಗಿಸ್ಬೋದು. ಓಕೆ, ಅರ್ಥ ಮಾಡ್ಕೊಂಡವರ ಪ್ರೀತಿಗೆ ನೀವು ಬಲಿಯಾಗಿ, ಅರ್ಥ ಮಾಡ್ಕೊಂಡವರ ಭಾವನೆಗಳಿಗೆ ನೀವು ಬಲಿಯಾಗಿ, ಆವಾಗ ಬದುಕು ಬೆಳಕು ಚೆಲ್ತಾ ಹೋಗುತ್ತೆ, ಪ್ರೀತಿಯ ಬೆಳಕು ಚೆಲ್ತಾ ಹೋಗುತ್ತೆ ನಿಮ್ಮ ಒಂದು ಬದುಕಲ್ಲಿ, ರೈಟ್? ಸೊ ಆ ಕಾರಣಕ್ಕೆ ದಯವಿಟ್ಟು ಯಾರೆಲ್ಲ ಪ್ರೀತಿಯ ಒಂದು ಭಿಕ್ಷೆ ಬೇಡ್ತಾ ಇರ್ತೀರಾ, ಅರ್ಥ ಮಾಡ್ಕೊಳ್ಳದೇ ಇರೋ ಪ್ರೀತಿಗೆ ಅಲ್ಲಿಗೆ ಸ್ಟಾಪ್ ಮಾಡಿ. ನಿಮ್ಮನ್ನು ಪ್ರೀತಿ ಮಾಡೋರಿದ್ದಾರೆ ಹೊರಗಡೆ, ಆ ಪ್ರೀತಿ, ಅಂಥ ಪ್ರೀತಿ ನಿಮ್ಗಳಿಗೆ ಸಿಗಲಿ. ಓಕೆ, ಈ ಒಂದು ಮಾತನ್ನು ಕೇಳ್ತಾ ಇದ್ದೀರಾ, ನಿಮ್ಮ ಪ್ರೀತಿಯ ಈ ಒಂದು ಮುಸ್ಸಂಜೆ ಮಾತು ನುಡಿಗಳಲ್ಲಿ ಮತ್ತೊಂದು ಪ್ರೀತಿ ಪ್ರೇಮದ ವಿಚಾರದಲ್ಲಿ ಸಿಗ್ತೀನಿ. Thank you so much, love you, bye.